ವಾರ್ತೆಯ ಮುಖ್ಯಾಂಶಗಳು.
ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯೋತ್ಸವದ ಪೂರ್ವಭಾವಿ ಸಭೆ ನಡೆಸಿದ ಎಸಿ ಕಾವ್ಯಾರಾಣಿ. ನಾಪತ್ತೆಯಾದ ಮೀನುಗಾರರ ಶೋಧ ಕಾರ್ಯಕ್ಕೆ ಈಶ್ವರ್ ಮಲ್ಪೆ ತಂಡ. ಕಾರವಾರದಲ್ಲಿ ಅಗ್ನಿ ಅನಾಹುತ, ಮನೆ ಸಂಪೂರ್ಣ ಭಸ್ಮ. ಅಮೆರಿಕ ಅಂತಾರಾಷ್ಟ್ರೀಯ ಶೃಂಗಸಭೆಗೆ ಶಾಸಕ ಭೀಮಣ್ಣ ನಾಯ್ಕ. ಕ್ಷೇತ್ರದಲ್ಲಿಲ್ಲದ ಕಾಂಗ್ರೆಸ್ ಶಾಸಕರು ಬಿಜೆಪಿಯಲ್ಲಿ ಗರಿಗೆದರಿದ ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್ ಚುನಾವಣೆ ಲೆಕ್ಕಾಚಾರ. ರಸ್ತೆ ದುರಸ್ತಿ ಆಗದಿದ್ದರೆ ಗ್ರಾಮಸ್ಥರಿಂದ ಮುಂದಿನ ಚುನಾವಣೆಯಲ್ಲಿ ಮತದಾನ ಬಹಿಷ್ಕಾರ. ಹೊಸ ಬಸ್ ನಿಲ್ದಾಣ ಈಜುಕೊಳವಾಗಿ ಪರಿಣಮಿಸಿದೆ. ಪತಿ ಮತ್ತು ಪತ್ನಿಯರು ಹೊಂದಾಣಿಕೆಯ ಮೂಲಕ ಜೀವನವನ್ನ ನಡೆಸಬೇಕು. ಸೋಂದಾ ಸ್ವರ್ಣವಲ್ಲಿ ಶ್ರೀ. ಶಿರಸಿ ನಗರದ ತಾಲೂಕು ಆಡಳಿತ ಸಭಾಭವನದಲ್ಲಿ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯೋತ್ಸವದ ಕುರಿತು ಎಸಿ ಕಾವ್ಯರಾಣಿಯವರ ನೇತೃತ್ವದಲ್ಲಿ ಸಂಬಂಧಿಸಿದ ಅಧಿಕಾರಿಗಳ ಜೊತೆ ಪೂರ್ವಭಾವಿ ಸಭೆಯನ್ನು ಶನಿವಾರ ನಡೆಸಲಾಯಿತು. ನಂತರ ಮಾತನಾಡಿದ ಎಸಿ ಕಾವ್ಯರಾಣಿಯವರು, ಈ ಬಾರಿಯ ಸ್ವಾತಂತ್ರ್ಯೋತ್ಸವವನ್ನು ಹೆಚ್ಚು ಅರ್ಥಪೂರ್ಣವಾಗಿ ಮತ್ತು ವಿಶೇಷವಾಗಿ ಸಾರ್ವಜನಿಕರಲ್ಲಿ ರಾಷ್ಟ್ರಭಕ್ತಿ ಮೂಡಿಸುವ ನಿಟ್ಟಿನಲ್ಲಿ ಆಚರಣೆ ಮಾಡಬೇಕು ಎಂದರು. ಆದುದರಿಂದ ಅಧಿಕಾರಿಗಳು ಈಗಿನಿಂದಲೇ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯೋತ್ಸವದ ಪೂರ್ವ ತಯಾರಿಯ ಸಿದ್ಧತೆಗಳನ್ನು ಮಾಡಿಕೊಳ್ಳಬೇಕು ಎಂದು ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ಅಲ್ಲದೆ ಅಧಿಕಾರಿಗಳು ಸ್ವಾತಂತ್ರ್ಯೋತ್ಸವದ ಒಂದು ದಿನ ಮುಂಚಿತವಾಗಿ ಕಚೇರಿಗಳನ್ನು ಅಲಂಕರಿಸಬೇಕು ಮತ್ತು ಶ್ರೀ ಮಾರಿಕಾಂಬಾ ಕ್ರೀಡಾಂಗಣದಲ್ಲಿ ಬೆಳಗ್ಗೆ ಒಂಬತ್ತು ಗಂಟೆಗೆ ನಡೆಯುವ ಸ್ವಾತಂತ್ರ್ಯೋತ್ಸವದ ಸಂಭ್ರಮಾಚರಣೆಯಲ್ಲಿ ಮಕ್ಕಳ ಜೊತೆ ಶಿಕ್ಷಕರು, ಶಿಕ್ಷಕಿಯರು ಸೇರಿದಂತೆ ಎಲ್ಲ ಇಲಾಖೆಯ ಅಧಿಕಾರಿಗಳು ಉಪಸ್ಥಿತರಿರಬೇಕು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ತಹಶೀಲ್ದಾರ್ ಪುಟ್ಟರಾಜಗೌಡ, ಉಪ ತಹಶೀಲ್ದಾರ್ ರಮೇಶ್ ಹೆಗಡೆ, ಬಿಇಒ ನಾಗರಾಜ್ ನಾಯ್ಕ್, ಸಿಪಿಐ ಶಶಿಕಾಂತ್ ವರ್ಮಾ ಉಪಸ್ಥಿತರಿದ್ದರು.
ಜವಾಬ್ದಾರಿ ಎಲ್ಲ ಜವಾಬ್ ಎಲ್ಲ ಇಲಾಖೆಯ ಜವಾಬ್ದಾರಿ ಜವಾಬ್ದಾರಿ ಆಗಿರುತ್ತೆ. ಅಂಡ್ ತಮ್ಮ ಇಲಾಖೆಗೆ ಯಾವ್ಯಾವ ಜವಾಬ್ದಾರಿಯನ್ನ ನಾವು ಕಳೆದ ಬಾರಿ ನಡವಳಿಯಲ್ಲಿ ನಡೆಸಿದ್ವಿ, ಅದೇ ಈ ಬಾರಿ ಕೂಡ ಕಂಟಿನ್ಯೂಯೇಷನ್ ಆಗುತ್ತೆ. ಅಂಡ್ ಈ ಬಾರಿ ಸ್ವಾತಂತ್ರ್ಯ ದಿನಾಚರಣೆಯನ್ನ ಪ್ರತಿ ಬಾರಿ ನಮ್ಮ ನ್ಯಾಷನಲ್ ಫೆಸ್ಟಿವಲ್ಸ್ ಏನಂತೀವಿ ಅದು ಬಹುಮುಖ್ಯವಾಗಿ ಆಚರಣೆ ಮಾಡುವಂಥದ್ದು. ಅಂಡ್ ಕಳೆದ ಬಾರಿ ನನ್ನ ಮೊದಲನೇ ಸ್ವಾತಂತ್ರ್ಯ ದಿನಾಚರಣೆ ಆಗಿತ್ತು ಶಿರಸಿ ಉಪವಿಭಾಗದಲ್ಲಿ. ಸೊ ಸ್ವಲ್ಪ ನಾವು ಇನ್ನೋವೇಟಿವ್ ಆಗಿ ಕೆಲವೊಂದು ಮಾಡಿದೀವಿ. ಎಲ್ಲರೂ ಹಂಡ್ರೆಡ್ ಪರ್ಸೆಂಟ್ ಪಾರ್ಟಿಸಿಪೇಟ್ ಮಾಡಿದ್ದೀರಾ. ಎಲ್ಲ ತಾಲೂಕ್ ಲೆವೆಲ್ ಆಫೀಸರ್ಸ್ ನಾವು ಒಂದು ಕಡೆ ನೋಡುವಂಥದ್ದು ಬಹುಶಃ ಒಂದು ಸ್ವಾತಂತ್ರ್ಯ ದಿನಾಚರಣೆ ಆಗಿರ್ಬೋದು ಅಥವಾ ನಮ್ಮ ಗಣರಾಜ್ಯೋತ್ಸವ, ಈ ತರ ಒಂದು ಟೈಮಲ್ಲಿ ಮಾತ್ರ ನಾವು ನೋಡ್ತೇವೆ. ಎಲ್ಲ ಇಲಾಖೆಗಳು ತಮ್ಮ ತಮ್ಮ ಕಚೇರಿಯಲ್ಲಿ ಆ ದಿನ ಧ್ವಜಾರೋಹಣ ಮಾಡಿಬಿಟ್ಟು ಗ್ರೌಂಡ್ ಅಲ್ಲಿ ಬರ್ತೀರಾ. ಗ್ರೌಂಡ್ ಅಲ್ಲಿ ಲೈಕ್ ನಾವು ಶಾಲಾ ಮಕ್ಕಳ ಒಂದು ಮೆರವಣಿಗೆ, ಶಾಲಾ ಮಕ್ಕಳ ಒಂದು ನೇತೃತ್ವದಲ್ಲಿ ಪಥಸಂಚಲನದಲ್ಲಿ ನಾವು ಒಂದು ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಣೆ ಮಾಡ್ತೇವೆ. ಸೊ ಈ ಬಾರಿ ಕಳೆದ ಬಾರಿ ನಾವು ಮೂರು ದಿನಗಳ ಹಿಂದಿಂದ ಇದನ್ನು ನಾವು ಸ್ಟಾರ್ಟ್ ಮಾಡಿದ್ವಿ ಹರ್ ಘರ್ ತಿರಂಗ ಅನ್ನುವಂಥ ಅಭಿಯಾನದಲ್ಲಿ. ಸೊ ಈ ಬಾರಿ ಇನ್ನ ಇವತ್ತು ಇವತ್ತಿನ ಆಗಸ್ಟ್ ಸೆಕೆಂಡ್ ಆಗಿರೋದ್ರಿಂದ ನೋಡೋಣ ನೋಡೋಣ ಏನಾದ್ರು ಡೈರೆಕ್ಷನ್ಸ್ ಬಂತು ಅಂದ್ರೆ ಅದೇ ತರ ನಾವು ಕಳೆದ ಬಾರಿ ಯಾವ ರೀತಿ ಸೈಕಲ್ ಜಾಥಾ ಮಾಡಿದ್ವಿ, ಪೂರ್ವಭಾವಿಯಾಗಿ ಸೈಕಲ್ ಜಾಥಾ ಮಾಡಿದ್ವಿ ಅಂಡ್ ವಾಕಥಾನ್ ಮಾಡಿದ್ವಿ ಅಂಡ್ ಲೈಕ್ ಎಲ್ಲ ಮಕ್ಕಳು ಇನ್ವಾಲ್ವ್ ಆಗಿದ್ರು. ಮಕ್ಕಳು ಇನ್ವಾಲ್ವ್ ಜೊತೆನೆ ತಾಲೂಕಲ್ಲಿ ಆಫೀಸರ್ಸ್ ಎಲ್ಲರೂ ಇನ್ವಾಲ್ವ್ ಆಗ್ಬಿಟ್ಟು ಮಾನ್ಯ ಶಾಸಕರು ಕೂಡ ಇನ್ವಾಲ್ವ್ ಆಗಿದ್ರು. ಸೊ ತುಂಬಾ ಅದ್ಭುತವಾಗಿ ಮಾಡಿದ್ವಿ. ಸಂಘ ಸಂಸ್ಥೆಗಳ ಸಹಕಾರ ತುಂಬಾ ಶಾರ್ಟ್ಲಿ ಮೀಟಿಂಗ್ ಮಾಡಿ ಅದನ್ನ ಮಾಡ್ತೇವೆ. ಸೊ ಅದ್ರ ಬಗ್ಗೆ ಅದು ಒಂದು ಪಾರ್ಟ್. ಅದಾದ ನಂತರ ಮುಖ್ಯವಾಗಿ ಹಿಂದೆ ತ್ರೀ ಡೇಸ್ ಪಾರ್ಟ್ ಅದಾಯ್ತು. ಅದಾದ ನಂತರ ಮುಖ್ಯವಾಗಿ ನಾವು ಅವತ್ತಿನ ದಿನ ಆಗಸ್ಟ್ ಹದಿನೈದರ ದಿನ ಮಾಡುವಂಥದ್ದು ಬಹಳ ಪ್ರಮುಖವಾಗಿರುತ್ತೆ. ಯಾವುದೇ ವೈಲೇಷನ್ಸ್ ಆಗದೆ ಇರೋ ಹಾಗೆ ನಮ್ಮ ರಾಷ್ಟ್ರ ಧ್ವಜಕ್ಕೆ, ರಾಷ್ಟ್ರಾಭಿಮಾನಕ್ಕೆ ಒಂದು ಪ್ರಾಮುಖ್ಯತೆಯನ್ನು ನೀಡಿ ನಾವು ಮಾಡ್ಬೇಕಾಗಿರೋದು ನಮ್ಮೆಲ್ಲರ ಕರ್ತವ್ಯ ಆಗಿರುತ್ತೆ. ಸೊ ಹಾಗಾಗಿ ತಾವೆಲ್ಲ ತಮ್ಮ ತಮ್ಮ ಕಚೇರಿಯಲ್ಲಿ ಧ್ವಜಾರೋಹಣ ನಡೆಸ್ಬಿಟ್ಟು.
ಶ್ರೀ ಮಾರಿಕಾಂಬಾ ದೇವಸ್ಥಾನ ಶಿರಸಿ, ಉತ್ತರ ಕನ್ನಡ ಶ್ರಾವಣ ಮಾಸದ ಕಾರ್ಯಕ್ರಮಗಳು. ಶ್ರಾವಣ ಮಾಸದ ಪ್ರಯುಕ್ತ ದಿನಾಂಕ ಜುಲೈ ಇಪ್ಪತ್ತೈದು ಎರಡು ಸಾವಿರದ ಇಪ್ಪತ್ತೈದರಿಂದ ಆಗಸ್ಟ್ ಇಪ್ಪತ್ತೆರಡು ಎರಡು ಸಾವಿರದ ಇಪ್ಪತ್ತೈದರವರೆಗೆ ದೇವಸ್ಥಾನದ ಸಭಾಮಂಟಪದಲ್ಲಿ ಲಲಿತಾ ಸಹಸ್ರನಾಮ ಭಜನೆ, ಕೀರ್ತನೆ, ಪ್ರವಚನ, ಗಾಯನ, ಭರತನಾಟ್ಯ, ಸುಗಮ ಸಂಗೀತ, ಗಮಕ ವಾಚನ ಕಾರ್ಯಕ್ರಮಗಳನ್ನು ಏರ್ಪಡಿಸಲಾಗಿದೆ. ಮನಸ್ವಿನಿ ಭಜನಾ ಮಂಡಳಿ ಕುಳುವೆ ಅವರಿಂದ ಭಜನೆ ಹಾಗೂ ಶ್ರೀ ಗೌರಿ ಮಹಿಳಾ ಸಮಾಜ ರಿ ಶಿರಸಿ ಇವರಿಂದ ಭಜನೆ ಮತ್ತು ಅಷ್ಟೋತ್ತರ ಶ್ಲೋಕ ಹಾಗೂ ಕುಮಾರಿ ಸ್ತುತಿ ಶಶಿಕಾಂತ್ ಹೆಗಡೆ ಶಿರಸಿ ಮತ್ತು ಕುಮಾರಿ ಭೂಷಣ ಹೆಗಡೆ ಕೆಳಗಿನ ಓಣಿಕೇರಿ ಇವರಿಂದ ಭರತನಾಟ್ಯ ಮತ್ತು ಯಕ್ಷನೃತ್ಯ ನಡೆಯಲಿದ್ದು, ಇನ್ನು ಹಲವಾರು ಜನಪ್ರಿಯ ಕಲಾ ತಂಡದವರಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗಲಿವೆ. ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಮೇಲಿನ ಎಲ್ಲ ಕಾರ್ಯಕ್ರಮಗಳ ಸದುಪಯೋಗ ಪಡೆದುಕೊಳ್ಳಬೇಕಾಗಿ ಕೋರುವ ಅಧ್ಯಕ್ಷರು ಹಾಗೂ ಧರ್ಮದರ್ಶಿ ಮಂಡಳಿ, ಶ್ರೀ ಮಾರಿಕಾಂಬಾ ದೇವಸ್ಥಾನದ ಬಾಬುದಾರರು, ಅರ್ಚಕರು, ಸಿಬ್ಬಂದಿಗಳು ಮತ್ತು ಶ್ರೀ ಮಾರಿಕಾಂಬಾ ದೇವಸ್ಥಾನ ಶಿರಸಿ, ಉತ್ತರ ಕನ್ನಡ. ಭಟ್ಕಳ ತಾಲೂಕಿನ ಅಳ್ವೆಕೋಡಿ ಬಂದರಿನಿಂದ ನಾಪತ್ತೆಯಾದ ಮೀನುಗಾರರ ಶೋಧ ಕಾರ್ಯಕ್ಕೆ ಈಶ್ವರ ಮಲ್ಪೆ ತಂಡ ಹೊರಟಿದೆ. ಮೊನ್ನೆ ನಡೆದ ದುರಂತದಲ್ಲಿ ನಾಲ್ಕು ಜನ ಮೀನುಗಾರರು ದೋಣಿ ಮುಳುಗಿ ನಾಪತ್ತೆಯಾಗಿದ್ದರು. ಅದರಲ್ಲಿ ಒಬ್ಬರ ಮೃತದೇಹ ಸಿಕ್ಕಿದ್ದು, ಇನ್ನುಳಿದ ಮೂರು ಜನ ಮೀನುಗಾರರ ಗುರುತು ಪತ್ತೆಯಾಗದ ಹಿನ್ನೆಲೆಯಲ್ಲಿ ಈಶ್ವರ್ ಮಲ್ಪೆ ತಂಡ ಶೋಧ ಕಾರ್ಯಕ್ಕೆ ಇಳಿದಿದೆ. ಮೀನುಗಾರರು ಸಮುದ್ರದಲ್ಲಿ ಹೋಗಬೇಕಾದರೆ ಮತ್ತು ಬರಬೇಕಾದರೆ ಕಡ್ಡಾಯವಾಗಿ ಲೈಫ್ ಜಾಕೆಟ್ ಹಾಕಿಕೊಂಡು ಹೋಗಬೇಕು ಎಂದು ಎಲ್ಲ ಮೀನುಗಾರ ಬಂಧುಗಳಿಗೆ ವಿನಂತಿ ಮಾಡಿದ್ದಾರೆ ಈಶ್ವರ್ ಮಲ್ಪೆ.
ಆ, ನಮ್ಮ ಭಟ್ಕಳದ ಎಲ್ಲಿ ತೆಂಗಿನಗುಂಡಿಯಲ್ಲಿ ಒಂದು ದೋಣಿ ದುರಂತ ಆಗಿ ನಾಲ್ಕು ಜನ ಮೃತಪಟ್ಟಿದ್ದಾರೆ. ಅದೇ ರೀತಿ ನಮ್ಮ ಮಲ್ಪೆಯಲ್ಲಿ ಆಗಿರ್ಬೋದು, ನಮ್ಮ ಮುರುಡೇಶ್ವರ ಆಗಿರ್ಬೋದು, ಗಂಗೋಳಿ ಆಗಿರ್ಬೋದು, ಹಾಗೆ ನಮ್ಮ ಇಲ್ಲಿ ಸಹ ನಾಲ್ಕು ಜನ ಇರೋದು. ಎಲ್ಲರೂ ಸಹ ನಾನು ಹೇಳೋದಿಷ್ಟೇ, ಪ್ರತಿಯೊಬ್ಬರು ಸಹ ಮೀನುಗಾರರು ಹೋಗುವಾಗ ಅಳಿವೆ ಬಾಗಿಲಿಂದ ಒಂದು ಲೈಫ್ ಜಾಕೆಟ್ ಇದೇ ರೀತಿ ಹಾಕೊಳ್ಳಿ. ಯಾಕೆಂದ್ರೆ ನೋಡಿ, ಪ್ರತಿಯೊಬ್ಬರು ಅಲ್ಲಿ ಹೋಗುವವರು ಹಾಕೊಂಡಿದ್ದಾರೆ. ಅದೇ ರೀತಿ ನಾನು ಹೇಳೋದಿಷ್ಟೇ, ಇವತ್ತು ನೋಡಿ ಅವ್ರು ಐದು ಜನ ಹೋಗ್ತಾ ಇದ್ದಾರೆ, ಐದು ಜನ ಸಹ ಲೈಫ್ ಜಾಕೆಟ್ ಕೊಡ್ತೇನೆ ಇದೀಗ. ಆದ್ರಿಂದ ಪ್ರತಿಯೊಬ್ಬರು ಅಳಿವೆ ಬಾಗಿಲಿಂದ ಹೋಗುವಾಗ ಬರುವಾಗ ಪ್ರತಿಯೊಬ್ಬರು ಲೈಫ್ ಜಾಕೆಟ್ ಕಡ್ಡಾಯವಾಗಿ ಮೀನುಗಾರರು ಹಾಕ್ಬೇಕಂತ ಎಲ್ರಿಗೂ ನಾನು ಕೈ ಮುಗಿದು ಕೇಳ್ತಾ ಇದ್ದೀನಿ. ಇವತ್ತು ನಾವೀಗ ಈ ತಂಡ ಈಗ ಆ ಅಳಿವೆ ಬಾಗಿಲಿನ ಇಲ್ಲಿ ತೆಂಗಿನಗುಂಡಿಲಿ ತೆಂಗಿನಗುಂಡಿ ಬಿದ್ದ ಮೂರು ಜನ ದೇಹ, ನಾಲ್ಕರಲ್ಲಿ ಒಂದು ಸಿಕ್ಕಿದೆ, ಒಂದು ಮೂರು ಜನ ದೇಹವನ್ನು ಹುಡುಕಾಡ್ಲಿ ಈಗ ನಮ್ಮ ತಂಡ ಹೋಗ್ತಿದೆ. ಆದಷ್ಟು ಬೇಗ ಆ ದೇಹ ಸಿಗ್ಲಿ, ಆ ಮನೆಯವರಿಗೆ ದುಃಖ ಸಹಿಸಿಕೊಳ್ಳೋ ಶಕ್ತಿ ಕೊಡ್ಲಿ ಅಂತ ನಾವೆಲ್ಲರೂ ಪ್ರಾರ್ಥನೆ ಮಾಡ್ಕೊಳ್ಳಿ. ಆದಷ್ಟು ಬೇಗ ಸಿಗ್ಲಿ ಅಂತ ಈಗ ನಾವು ಹೊರಡ್ತಾ ಇದ್ದೀವಿ.
ಶ್ರೀ ರಾಘವೇಂದ್ರ ಮಠ ಶಿರಸಿ, ಶ್ರೀ ರಾಘವೇಂದ್ರ ಸೇವಾ ಸಮಿತಿ ರಿ ಶಿರಸಿ ಮುನ್ನೂರ ಐವತ್ನಾಲ್ಕನೇ ಆರಾಧನಾ ಮಹೋತ್ಸವ ಎರಡು ಸಾವಿರದ ಇಪ್ಪತ್ತೈದನೇ ಆಗಸ್ಟ್ ಹತ್ತು ರವಿವಾರ, ಹನ್ನೊಂದು ಸೋಮವಾರ ಮತ್ತು ಹನ್ನೆರಡು ಮಂಗಳವಾರದಂದು ಶಿರಸಿಯ ಶ್ರೀ ರಾಘವೇಂದ್ರ ಮಠದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ಮುನ್ನೂರ ಐವತ್ನಾಲ್ಕನೇ ಆರಾಧನಾ ಮಹೋತ್ಸವ ನಡೆಯಲಿದೆ. ಧಾರ್ಮಿಕ ಕಾರ್ಯಕ್ರಮಗಳು: ಆಗಸ್ಟ್ ಹತ್ತು ರವಿವಾರ ಲಕ್ಷ್ಮೀ ನರಸಿಂಹ ಹವನ, ಆಗಸ್ಟ್ ಹನ್ನೊಂದು ಸೋಮವಾರ ಪವಮಾನ ಹವನ, ಆಗಸ್ಟ್ ಹನ್ನೆರಡು ಮಂಗಳವಾರ ಇಪ್ಪತ್ತೊಂದು ಕಾಯಿ ಗಣಹವನ. ಸಾಂಸ್ಕೃತಿಕ ಕಾರ್ಯಕ್ರಮಗಳು: ಮೂರು ದಿನಗಳ ಕಾಲ ಇಪ್ಪತ್ತಾರು ಭಜನಾ ಮಂಡಳಿಗಳಿಂದ ಭಜನೆ, ಶಿಶುವಿಹಾರದ ಮಕ್ಕಳಿಂದ ಕಾರ್ಯಕ್ರಮ, ಭರತನಾಟ್ಯ, ಪ್ರವಚನ. ಆರಾಧನೋತ್ಸವದ ಸಮಯದಲ್ಲಿ ನಡೆಯಲಿರುವ ಸೇವಾ ಕಾರ್ಯಕ್ರಮ: ಆರಾಧನಾ ಸೇವೆ, ಸರ್ವ ಸೇವೆ, ರಥೋತ್ಸವ, ಪಾದುಕಾ ಸೇವೆ, ಪಂಚಾಮೃತ ಅಭಿಷೇಕ, ಅಷ್ಟೋತ್ತರ ಸಹಿತ ತುಳಸಿ ಅರ್ಚನೆ, ಹಸ್ತೋದಕ. ದಿನಾಂಕ ಹನ್ನೊಂದು ರವಿವಾರದಂದು ಸಾರ್ವಜನಿಕ ಅನ್ನ ಸಂತರ್ಪಣೆ. ಈ ಉತ್ಸವದಲ್ಲಿ ಭಕ್ತಾದಿಗಳು ಸಕ್ರಿಯವಾಗಿ ಪಾಲ್ಗೊಂಡು ಶ್ರೀರಾಯರ ಕೃಪೆಗೆ ಪಾತ್ರರಾಗಬೇಕೆಂದು ವಿನಂತಿ. ಅಧ್ಯಕ್ಷರು ಹಾಗೂ ಸದಸ್ಯರು, ಶ್ರೀ ರಾಘವೇಂದ್ರ ಸೇವಾ ಸಮಿತಿ, ಶಿರಸಿ. ನಗರದ ನಂದನಗದ್ದ ಪ್ರದೇಶದಲ್ಲಿ ಸಂಭವಿಸಿದ ಅಗ್ನಿ ಅವಘಡದಲ್ಲಿ ಮನೆಯೊಂದು ಸಂಪೂರ್ಣವಾಗಿ ಭಸ್ಮವಾಗಿದೆ. ಶಾಂತಾರಾಮದತ್ತ ದೇಸಾಯಿ ಎಂಬುವವರ ಮನೆ ಅಗ್ನಿ ಅನಾಹುತದಿಂದ ಹಾನಿಗೊಳಗಾಗಿದೆ. ಸಂಜೆ ಮನೆಯವರು ದೇವರಿಗೆ ದೀಪ ಹಚ್ಚಿ ಸಂಬಂಧಿಕರ ಮನೆಗೆ ಹೋಗಿದ್ದರು. ಈ ವೇಳೆ ದೀಪದ ಬೆಂಕಿ ಮನೆಯೊಳಗೆ ವ್ಯಾಪಿಸಿ ಸಂಪೂರ್ಣ ಹೊತ್ತಿ ಉರಿದಿದೆ. ಪರಿಣಾಮವಾಗಿ ಪೀಠೋಪಕರಣಗಳು, ಬಟ್ಟೆಗಳು ಹಾಗೂ ಎಲೆಕ್ಟ್ರಾನಿಕ್ ಉಪಕರಣಗಳು ಎಲ್ಲವೂ ಸುಟ್ಟು ಭಸ್ಮವಾಗಿದೆ. ಅಪಘಾತದ ಸಮಯದಲ್ಲಿ ಮನೆಯೊಳಗೆ ಯಾರೂ ಇಲ್ಲದಿದ್ದ ಕಾರಣ ಪ್ರಾಣಾಪಾಯ ತಪ್ಪಿದೆ. ಘಟನೆಯಲ್ಲಿ ಲಕ್ಷಾಂತರ ರೂಪಾಯಿಗಳಷ್ಟು ಹಾನಿ ಅಂದಾಜಿಸಲಾಗಿದೆ. ಸ್ಥಳಕ್ಕೆ ಅಗ್ನಿಶಾಮಕ ದಳದ ಸಿಬ್ಬಂದಿಗಳು ತಕ್ಷಣವೇ ಧಾವಿಸಿ ಬೆಂಕಿ ನಂದಿಸಿದ್ದಾರೆ. ಈ ಸಂದರ್ಭದಲ್ಲಿ ಕಂದಾಯ ಇಲಾಖೆ ಅಧಿಕಾರಿಗಳು ಕೂಡ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಈ ಕುರಿತು ಕಾರವಾರ ನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಪ್ರಜಾಪ್ರಭುತ್ವ ವ್ಯವಸ್ಥೆಗಳನ್ನು ಬಲಪಡಿಸುವ ಮತ್ತು ಉತ್ತಮ ಆಡಳಿತ ಪದ್ಧತಿಗಳನ್ನು ವಿನಿಮಯ ಮಾಡಿಕೊಳ್ಳುವ ಉದ್ದೇಶದಿಂದ ಅಮೆರಿಕದ ಬೋಸ್ಟನ್ ನಗರದಲ್ಲಿ ನಡೆಯಲಿರುವ ಐವತ್ತನೇ ಅಂತಾರಾಷ್ಟ್ರೀಯ ರಾಜ್ಯ ಶಾಸಕಾಂಗಗಳ ಶೃಂಗಸಭೆಗೆ ಕರ್ನಾಟಕದಿಂದ ಹನ್ನೆರಡು ಶಾಸಕರ ತಂಡ ಆಯ್ಕೆಯಾಗಿದ್ದು, ಅದರಲ್ಲಿ ಶಿರಸಿ ಸಿದ್ದಾಪುರ ಶಾಸಕ ಭೀಮಣ್ಣ ನಾಯ್ಕ ಕೂಡ ಒಬ್ಬರು. ಆಗಸ್ಟ್ ನಾಲ್ಕರಿಂದ ಆರು ಎರಡು ಸಾವಿರದ ಇಪ್ಪತ್ತೈದರವರೆಗೆ ನಡೆಯುವ ಈ ಪ್ರತಿಷ್ಠಿತ ಶೃಂಗಸಭೆಯಲ್ಲಿ ಶಿರಸಿ ಸಿದ್ದಾಪುರ ಶಾಸಕ ಭೀಮಣ್ಣ ನಾಯ್ಕ ಅಲ್ಲದೆ ಭಾರತದ ರಾಷ್ಟ್ರೀಯ ಶಾಸಕರ ಸಮಾವೇಶ ಮತ್ತು ರಾಜ್ಯ ಶಾಸಕರ ರಾಷ್ಟ್ರೀಯ ಸಮಾವೇಶ ಸಂಸ್ಥೆಗಳ ಆಶ್ರಯದಲ್ಲಿ ನಡೆಯಲಿರುವ ಈ ಸಭೆಯಲ್ಲಿ ಭಾರತದ ಸಂಸದರು, ವಿವಿಧ ರಾಜ್ಯಗಳ ಸಚಿವರು, ಶಾಸಕರು, ರಾಜಕೀಯ ತಜ್ಞರು ಹಾಗೂ ನೀತಿ ನಿರೂಪಕರು ಪಾಲ್ಗೊಳ್ಳಲಿದ್ದಾರೆ. ಕರ್ನಾಟಕ ವಿಧಾನಸಭೆಯ ಸಭಾಧ್ಯಕ್ಷರಾದ ಯುಟಿ ಖಾದರ್ ಅವರ ನೇತೃತ್ವದಲ್ಲಿ ರಾಜ್ಯದ ತಂಡವು ಸಭೆಯಲ್ಲಿ ಭಾಗವಹಿಸಲಿದೆ. ಪ್ರಸ್ತುತ ಭೀಮಣ್ಣ ನಾಯ್ಕ ವಿದೇಶದಲ್ಲಿದ್ದಾರೆ. ಕ್ಷೇತ್ರದಲ್ಲಿಲ್ಲದ ಕಾಂಗ್ರೆಸ್ ಶಾಸಕರು ಬಿಜೆಪಿಯಲ್ಲಿ ಗರಿಗೆದರಿದ ಜಿಲ್ಲಾ ಪಂಚಾಯಿತಿ, ತಾಲೂಕು ಪಂಚಾಯಿತಿ ಚುನಾವಣೆ ಲೆಕ್ಕಾಚಾರ ಮಾಡತೊಡಗಿದರೆ, ಸದ್ಯ ಈಗ ಶಿರಸಿ ಸಿದ್ದಾಪುರ ಕ್ಷೇತ್ರದ ಶಾಸಕ ಭೀಮಣ್ಣ ನಾಯ್ಕ ವಿದೇಶ ಪ್ರವಾಸಕ್ಕೆ ತೆರಳಿರುವುದು ಎಷ್ಟು ಸರಿಯೇ ಎಂಬ ಪ್ರಶ್ನೆ ಸಾರ್ವಜನಿಕರಲ್ಲಿ ಚರ್ಚೆಗೆ ಗ್ರಾಸವಾಗಿದೆ. ಇದು ಒಂದು ಕಡೆಯಾದರೆ ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ ಶಾಸಕ ಭೀಮಣ್ಣ ನಾಯ್ಕ ವಿರುದ್ಧ ಬಿಜೆಪಿಗೆ ಬಹುದೊಡ್ಡ ಸೋಲಾಗಿತ್ತು. ಅದಕ್ಕಾಗಿ ಒಳಗಿಂದೊಳಗೆ ಬಿಜೆಪಿ ಕಾಂಗ್ರೆಸ್ ವಿರುದ್ಧ ಸೇಡು ತೀರಿಸಿಕೊಳ್ಳುವ ತವಕದಲ್ಲಿದೆ. ಅಲ್ಲದೆ ಸತತ ಐದಾರು ಬಾರಿ ಚುನಾವಣೆಯಲ್ಲಿ ಆರಿಸಿ ಬಂದರೂ ಶಿರಸಿ ಸಿದ್ದಾಪುರ ಕ್ಷೇತ್ರ ಅಭಿವೃದ್ಧಿ ಕಂಡಿರಲಿಲ್ಲ. ಕಳೆದ ವಿಧಾನಸಭೆ ಚುನಾವಣೆ ಹಿನ್ನೆಲೆಯಲ್ಲಿ ಶಿರಸಿ ಸಿದ್ದಾಪುರ ಕ್ಷೇತ್ರಕ್ಕೆ ಅನೇಕ ಅನುದಾನಗಳನ್ನು ಕ್ಷೇತ್ರಕ್ಕೆ ತರಲು ಮಾಜಿ ಶಾಸಕ ವಿಶ್ವೇಶ್ವರ ಹೆಗಡೆ ಕಾಗೇರಿ ಯಶಸ್ವಿಯಾಗಿದ್ದರು. ಆದರೂ ಅವರು ವಿಧಾನಸಭೆ ಚುನಾವಣೆಯಲ್ಲಿ ಸೋತರು. ಸ್ವಲ್ಪ ಹಿಂದಕ್ಕೆ ಮರಳಿ ನೋಡಿದರೆ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಹೇಗೋ ಏನೋ ಮಾಡಿ ಸತತ ಸೋಲಿಲ್ಲದ ಸರದಾರ, ಹಿಂದೂ ಹುಲಿ ಎಂದೇ ಪ್ರಖ್ಯಾತಿ ಪಡೆದಿದ್ದ ಅನಂತಕುಮಾರ ಹೆಗಡೆ ವಿರುದ್ಧ ಬಿಜೆಪಿ ಹೈಕಮಾಂಡ್ ಮನವೊಲಿಸಿ ಟಿಕೆಟ್ ಪಡೆಯುವಲ್ಲಿ ಯಶಸ್ವಿಯಾಗಿ ಲೋಕಸಭೆ ಚುನಾವಣೆಯಲ್ಲಿ ಸ್ಪರ್ಧಿಸಿ ಉತ್ತರ ಕನ್ನಡ ಖಾನಾಪುರ ಕ್ಷೇತ್ರದಲ್ಲಿ ಅತಿ ಹೆಚ್ಚು ಮತಗಳನ್ನು ಪಡೆಯುವ ಮೂಲಕ ಅಂಜಲಿ ನಿಂಬಾಳ್ಕರ್ ವಿರುದ್ಧ ಜಯಭೇರಿ ಬಾರಿಸಿದರು. ಈಗ ಮತ್ತೆ ಹೇಗಾದರೂ ಮಾಡಿ ಬಿಜೆಪಿ ತನ್ನ ಭದ್ರಕೋಟೆಯನ್ನು ವಶಪಡಿಸಿಕೊಳ್ಳಲು ಬಿಜೆಪಿ ಈಗಿನಿಂದಲೇ ಹವಣಿಸುತ್ತಾ ಇದೆ. ಆದುದರಿಂದ ಶಾಸಕ ಭೀಮಣ್ಣ ನಾಯ್ಕ ಅವರು ಇನ್ನಾದರೂ ಎಚ್ಚೆತ್ತುಕೊಂಡು ಕ್ಷೇತ್ರದ ಜನರಿಗಾಗಿ, ಕ್ಷೇತ್ರದ ಅಭಿವೃದ್ಧಿಗಾಗಿ ಕೆಲಸಗಳನ್ನು ಮಾಡುವುದರ ಜೊತೆಗೆ ಮುಂಬರುವ ಜಿಲ್ಲಾ ಪಂಚಾಯಿತಿ, ತಾಲೂಕು ಪಂಚಾಯಿತಿ ಚುನಾವಣೆಗೆ ಅಗತ್ಯ ಸಿದ್ಧತೆಗಳನ್ನು ಮಾಡದೇ ಹೋದರೆ ಚುನಾವಣೆಗಳಲ್ಲಿ ಹಿನ್ನಡೆ ಅನುಭವಿಸಬೇಕಾದ ಪರಿಸ್ಥಿತಿ ನಿರ್ಮಾಣವಾಗಬಹುದು ಎಂದು ಸಾರ್ವಜನಿಕ ವಲಯದಲ್ಲಿ ಕೇಳಿಬರುತ್ತಿದೆ ಮತ್ತು ಶಾಸಕರಿಗೆ ಇದೊಂದು ಎಚ್ಚರಿಕೆಯ ಗಂಟೆಯಾಗಿ ಪರಿಣಮಿಸಿದೆ ಎಂದರೆ ತಪ್ಪಾಗಲಾರದು. ಈಗ ಸದ್ದಿಲ್ಲದೆ ಶಿರಸಿ ಸಿದ್ದಾಪುರ ಕ್ಷೇತ್ರದಲ್ಲಿ ಅನೇಕ ಸಾರ್ವಜನಿಕರ ಸಮಸ್ಯೆಗಳನ್ನು ಮುಂದಿಟ್ಟುಕೊಂಡು ಸಾರ್ವಜನಿಕರ ಸೇವೆ ಮಾಡಿ ಪ್ರಚಾರ ಗಿಟ್ಟಿಸಿಕೊಳ್ಳುತ್ತಿರುವ ಯುವ ಬಿಜೆಪಿ ಪ್ರತಿಭೆ ಮತ್ತು ಸಾಮಾಜಿಕ ಹೋರಾಟಗಾರ ಅನಂತಮೂರ್ತಿ ಹೆಗಡೆಯವರು ಶಾಸಕರು ಮಾಡಬೇಕಾದ ಕೆಲಸಗಳಲ್ಲಿ ವ್ಯತ್ಯಯ ಆದಾಗ ಅದನ್ನು ಸದ್ಬಳಕೆ ಮಾಡಿಕೊಂಡು ಅದರಲ್ಲಿ ಯಶಸ್ಸು ಕಾಣುವ ಪ್ರಯತ್ನ ಮಾಡುತ್ತಿದ್ದಾರೆ.
ಹಿಂದಿನ ಬಿ ಜೆ ಪಿ ಸರ್ಕಾರದಲ್ಲಿ ವಿಧಾನಸಭಾ ಅಧ್ಯಕ್ಷರಾದಾಗ ನಮ್ಮ ಈಗಿನ ಹಾಲಿ ಸಂಸದರಾದ ಶ್ರೀ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ತಮ್ಮ ಕ್ಷೇತ್ರದ ಪ್ರವಾಸ ಕಡಿಮೆ ಇರುವ ಕಾರಣದಿಂದ, ಜನರ ಜೊತೆ ಬೆರೆಯದೇ ಇರ್ ಬೆರೆದೇ ಇರು ಬೆರೆಯದೇ ಇರುವ ಕಾರಣದಿಂದ ಅವರಿಗೆ ಸ್ವಲ್ಪ ಚುನಾವಣೆಯಲ್ಲಿ ಹಿನ್ನಡೆಯಾಗಿ ಸೋಲುವಂತಾಯಿತು. ಆ ಒಂದು ಕಾರಣದಿಂದ ಶಿರಸಿ ಜನತೆ ಸ್ವಲ್ಪ ಬದಲಾವಣೆ ಬಯಸಿ ಶ್ರೀ ಭೀಮಣ್ಣ ನಾಯಕರನ್ನು ಶಾಸಕರನ್ನಾಗಿ ಮಾಡಿದರು. ಆದರೆ ಜನರಿಗೆ ಈಗ ಅರ್ಥ ಆಗ್ತಾ ಇದೆ, ತಾವು ತಪ್ಪು ಮಾಡಿದ್ದೇವೆ ಅಂತೇಳಿ. ಅದಕ್ಕೋಸ್ಕರ ಈಗಿನ ಈ ಪರಿಸ್ಥಿತಿಗೆ ಕಾರಣ ಈಗ ಆರಿಸಿ ಬಂದಂಥ ಶ್ರೀ ಮಾನ್ಯ ಭೀಮಣ್ಣ ನಾಯಕರೇ ಕಾರಣ.
ತಾಲೂಕಿನ ಬಿದರಳ್ಳಿ ಸಹಸ್ರಳ್ಳಿ ಮಾರ್ಗ ರಸ್ತೆ ದುರಸ್ತಿಗೆ ಆಗ್ರಹಿಸಿ ಸಾರ್ವಜನಿಕರು ಉಂಚಳ್ಳಿ ಗ್ರಾಮ ಪಂಚಾಯತ್ ಅಧಿಕಾರಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಬನವಾಸಿ ಮುಖ್ಯ ರಸ್ತೆಯ ಬಿದರಳ್ಳಿ ಕ್ರಾಸ್ನಲ್ಲಿ ನಡೆದ ಪ್ರತಿಭಟನೆಯಲ್ಲಿ ನೂರಾರು ಜನ ಗ್ರಾಮಸ್ಥರು ಭಾಗಿಯಾಗಿ ಬಿದರಳ್ಳಿಯಿಂದ ಸಹಸ್ರಳ್ಳಿಯವರೆಗೆ ರಸ್ತೆ ದುರಸ್ತಿ ಕಾಣದೆ ರಸ್ತೆಗಳು ಹೊಂಡಗುಂಡಿಗಳಿಂದ ತುಂಬಿವೆ ಎಂದು ಗ್ರಾಮಸ್ಥರು ಉಂಚಳ್ಳಿ ಗ್ರಾಮ ಪಂಚಾಯತ್ ವಿರುದ್ಧ ಪ್ರತಿಭಟಿಸಿದರು. ನಂತರ ಗ್ರಾಮ ಪಂಚಾಯತ್ ಅಧಿಕಾರಿಗಳಿಂದ ರಸ್ತೆ ದುರಸ್ತಿ ಕುರಿತು ಭರವಸೆ ಪಡೆದುಕೊಂಡರು. ನಂತರ ಒಂದು ವೇಳೆ ರಸ್ತೆ ದುರಸ್ತಿ ಆಗದಿದ್ದರೆ ಮುಂದಿನ ಚುನಾವಣೆಯಲ್ಲಿ ಮತದಾನ ಬಹಿಷ್ಕಾರ ಮಾಡುವುದಾಗಿ ಎಚ್ಚರಿಕೆ ನೀಡಿದರು.
ನೀವೇನ್ ಹೇಳೋದು, ಜಡಿಪಿನೋ ತಾಲೂಕ್ ಪಂಚಾಯತ್ ಏನಂದ್ರೆ ಅದನ್ನ ಆಮೇಲೆ ಮಾಡ್ಸೋ. ನಾವು ಇಷ್ಟು ಜನ ಬರ್ತೇವೆ, ಮತ್ತೆ ನಾವು ಬರ್ತೇವೆ, ನಿಮ್ ಜೊತೆ ನಾವು ಇರ್ತೇವೆ. ಈಗ ಸದ್ಯ ನಾಳೆ ಮಾತ್ರ ಅದನ್ನು ನೀವು ಕಲ್ಲು ಹಾಕ್ತಿರೋ ಮಣ್ಣು ಹಾಕ್ತಿರೋ ಏನ್ ಮಾಡ್ತಿರೋ ನಿಮ್ಗೆ ಮೇಡಮ್ ಈಗ ಹೇಳ್ಬಿಡಿ, ನೀವ್ ಹೇಳ್ಬಿಡಿ, ಎಲ್ಲ ಇಷ್ಟು ಜನರ ಎದುರು ಹೇಳ್ಬಿಡಿ. ಎರಡು ಲಕ್ಷ ಸ್ಯಾಂಕ್ಷನ್ ಆಗಿದೆ, ಎಲ್ಲಿ ಹೋಯ್ತು ಹಾಗಾದ್ರೆ?
ಯಾವ ಎರಡು ಲಕ್ಷ ಅವ್ರದಲ್ಲ, ಅಲ್ಲಲ್ಲ, ಎರಡು ಲಕ್ಷ ಅದ್ರದ್ದಲ್ಲ, M L M L M L R ಹಾಕಿ
ಅಲ್ಲ, ಯಾವ್ದು ಎರಡು ಲಕ್ಷ ಈ ರೋಡಿಗೆ ಆಗಿದೆ ಅಂತ ಈ ರೋಡ್ ಮಾಡಕ್ಕೆ ಆಗಲ್ವಾ? ಮಾಡಕ್ಕೆ ಆಗಲ್ವಾ? ನಾಳೆ ಮಾಡ್ ಅಲ್ರಿ ಅಲ್ರಿ ನಾ ಹೇಳ್ತೇನೆ ಮೇಡಮ್, ಇದಕ್ಕೇನ್ ಲಕ್ಷ ಬೇಡ ಈಗ. ನಾಳೆ ನಾಳೆ ಒಂದ್ ಲಕ್ಷ ಬೇಡ ಇದಕ್ಕೆ, ಈ ಹೊಂಡ ತುಂಬಕ್ಕೆ.
ಎಂ ಎಲ್ ಆರ್ ಹಾಕಿ
ಅಲ್ಲ ದೇವೇಂದ್ರಣ್ಣ, ಈ ರೋಡ್ ಮಾಡಕ್ಕೆ ಈಗ ನಾಳೆ ಒಂದ್ ಲಕ್ಷ ರೂಪಾಯಿ ಬೇಡ ಇದಕ್ಕೆ. ಹೊಂಡ ಹಿಡಿ ಲಕ್ಷನೇ ಹಿಡೀರಿ. ಎಂತದ್ರ ನಿಮ್ದು? ಅವ್ರ ಹತ್ರ ಹಣ ಇಲ್ಲಂತೆ, ಹಣ ಇಲ್ಲಂತೆ, ಮಾಡಕ್ ಆಗಲ್ಲಂತೆ. ಎಂತದೀಗ ಹಣ ಇಲ್ಲ, ಮಾಡಕ್ ಆಗಲ್ಲ ನಿಮ್ಮ ಹತ್ರ. ನಮಗ್ ಅದ್ ಬೇಡ ಮೇಡಮ್, ನಿಮ್ಮ ಹತ್ರ ಹಣ ಇಲ್ಲ, ಮಾಡಕ್ ಆಗಲ್ಲ. ಹೌದಲ್ಲ? ಲಿಖಿತ ದಾಖಲೆ ಕೊಟ್ಬಿಡ್ರಿ, ಕುಗ್ರಾಮೇಳ ಘೋಷಣೆ ಮಾಡ್ಬಿಡುವ, ಸಾಸ್ರಳ್ಳಿ ಘೋಷಣೆ ಮಾಡ್ಬಿಡುವ.
ಹಣ ಇದ್ದದ್ದು ಹಣ ಇದ್ದದನ್ನ ನಾವು ಈಗ ಪ್ರಯೋಜನ ಮಾಡಾಗಿದೆ ಅಂತ ಹೇಳಿದ್ನಲ್ಲ.
ಹ? ಹ?
ಬಂದಿಲ್ಲ, ಇದು
ನಾಲ್ಕು ವರ್ಷ, ಇನ್ನು ಆರು ತಿಂಗಳ
ನಾವೇನು ಕೆಲಸನೇ ಮಾಡಿಲ್ವಾ? ಅಲ್ಲ, ಏನು ಕೆಲಸನೇ ಮಾಡಿಲ್ವಾ?
ಈ ರೋಡಿಗೆ ಮಾಡಾರ್ಯಾ? ಈ ರೋಡ್ ಮಾಡ ಅದೆಷ್ಟು?
ಯಾಕೆ ಹೋದ್ಸಲ ಮಾಡಿಲ್ಲ?
ಇವ್ರ ಮನೆ ಎಲ್ಲಿ ಮೀಟರ್? ನೂರ್ ಮೀಟರ್, ಒಂದು ಕಿಲೋಮೀಟರ್ ಮಾಡ್ಲಿಲ್ಲ.
ಅದೇ ಮತ್ತೆ ಈ ಬಡಿನೂ ಅಷ್ಟೇ, ನೂರ್ ಇನ್ನೂರು ಮೀಟರ್ ಆಗತ್ತ ಮುನ್ನೂರು ಮೀಟರ್
ನೂರ್ ಮೀಟರ್, ನೂರ್ ಮೀಟರ್, ಒಂದ್ ಕಿಲೋಮೀಟರ್ ಮಾಡ್ಲಿಲ್ಲ.
ಅದು ಮುನ್ನೂರೈವತ್ತು ಮೀಟರ್ ಮಾಡಿಲ್ಲ.
ಹಾ, ಅಷ್ಟೇ ಅಷ್ಟೇ ಮಾಡಿ. ಅಷ್ಟ್ರ ಮೇಲೆ ಹಾ ಈ ನಾವ್ ಹೇಳ್ತಿರೋದೇನೋ, ಹೊಂಡಕ್ ನಾಳೆ ಮಣ್ಣು ತುಂಬಿಸ್ತ್ರ ಇಲ್ಲ ಅಷ್ಟೇ ಹೇಳ್ಬಿಡಿ, ಅಷ್ಟೇ.
ಈಗೂ ಅಷ್ಟೇ. ಅದೇ ಅದು ದೊಡ್ಡ ದೊಡ್ಡ ಫಂಡ್ ಬೇಕು, ಈಗ ದೊಡ್ಡ ಫಂಡ್ ಬೇಕು.
ನೀವು ಆಗಲ್ಲ ಅಂತ ಇಲ್ಲ ಹೇಳ್ಬಿಡಿ. ಆ ಯಾರು ತಡ್ ತಡ್. ಸಮಾಧಾನ ಬರ್ಬಾರ್ದಂತೆ. ಸಮಾಧಾನ ಕೆಲ್ಸಕ್ಕೆ ಬರ್ರಿ, ನಾವು ನೀವು ಮಾಡುವ.
ಹೋಗ್ತಾ ಇಲ್ಲಿಂದ ಹೊಡಿಕೆ.
ಹ್ಮ್ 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 ಹ್ಮ್.
ಹಾಂ ಹಾಂ ಟೈರ್ ಇದು ಇತ್ತ, ಗಾಡಿ ಇತ್ತ ಟೈರ್.
ಚುನಾವಣೆಯ ನಂತರ ಮತ್ತೊಂದು ಚುನಾವಣೆ ನಡೆಯುತ್ತಲೇ ಬರುತ್ತದೆ. ಆದರೆ ಚುನಾವಣೆಗೆ ನಿಲ್ಲುವವರು ಆಶ್ವಾಸನೆಗಳಿಗೆ ಮಾತ್ರ ಕಂಜೂಸಿ ಮಾಡದೆ ಕನಸಿನ ಕೋಟೆಯನ್ನೇ ಕಟ್ಟುತ್ತಾರೆ. ಆದರೆ ಚುನಾವಣೆಯ ಮುಗಿದ ನಂತರ ತಾವು ಹೇಳಿದ ಆಶ್ವಾಸನೆಯನ್ನು ಮರೆತುಬಿಡುವ ಇಂದಿನ ಕಾಲಘಟ್ಟದಲ್ಲಿ ಜನರು ಕೂಡ ಗಟ್ಟಿಯಾಗಿ ಕೇಳುವ ದಿಟ್ಟತನವನ್ನು ಪ್ರದರ್ಶಿಸುತ್ತಿಲ್ಲ. ರಾತ್ರಿ ವೇಳೆ ಈ ಹೊಸ ಬಸ್ ನಿಲ್ದಾಣದಲ್ಲಿ ಸಂಚರಿಸುವುದು ತೀರಾ ಅಪಾಯಕಾರಿಯಾಗಿದ್ದು, ವಾಹನ ಸವಾರರು ಸ್ವಲ್ಪ ಎಚ್ಚರ ತಪ್ಪಿದರೂ ಅಪಾಯ ಕಟ್ಟಿಟ್ಟ ಬುತ್ತಿ. ಹೊಂಡದಲ್ಲಿ ರಸ್ತೆಯೋ ರಸ್ತೆಯಲ್ಲಿ ಹೊಂಡವೋ ಗೊತ್ತಾಗದೆ ಜನರ ಒದ್ದಾಟ ನೋಡತೀರದು. ಆದುದರಿಂದ ಸಂಬಂಧಿಸಿದ ಸಾರಿಗೆ ಅಧಿಕಾರಿಗಳು, ಜನಪ್ರತಿನಿಧಿಗಳು ಇತ್ತ ಕಡೆ ಗಮನಹರಿಸಿ ಎಂದು ಸಾರ್ವಜನಿಕರು ತಮ್ಮ ಆಕ್ರೋಶವನ್ನು ಹೊರಹಾಕಿದ್ದಾರೆ. ಶ್ರೀ ಸೋಂದಾವಲ್ಲಿ ಸ್ವರ್ಣ ಶ್ರೀ ಸೋಂದಾ ಸ್ವರ್ಣವಲ್ಲಿ ಮಹಾಸಂಸ್ಥಾನದಲ್ಲಿ ಚಾತುರ್ಮಾಸ್ಯ ವ್ರತವನ್ನು ಕೈಗೊಂಡಿರುವ ಶ್ರೀಮದ್ ಜಗದ್ಗುರು ಶಂಕರಾಚಾರ್ಯ ಶ್ರೀ ಗಂಗಾಧರೇಂದ್ರ ಸರಸ್ವತಿ ಮಹಾಸ್ವಾಮಿಗಳು ಹಾಗೂ ಶ್ರೀ ಆನಂದ ಬೋಧೇಂದ್ರ ಸರಸ್ವತಿ ಮಹಾಸ್ವಾಮಿಗಳವರ ಸೇವೆಯನ್ನು ಉತ್ತರ ಪ್ರದೇಶದ ಕನ್ಯೆಯರನ್ನು ವಿವಾಹವಾದ ಶ್ರೀಮಠದ ಶಿಷ್ಯ ಭಕ್ತರು ಸಲ್ಲಿಸಿದರು. ಉಭಯ ಶ್ರೀಗಳ ಪಾದುಕಾ ಪೂಜೆ, ಭಿಕ್ಷಾ ಸೇವೆಯನ್ನು ಅತ್ಯಂತ ಶ್ರದ್ಧಾಭಕ್ತಿಯಿಂದ ಸಮರ್ಪಿಸಿದರು. ಸೇವೆಯನ್ನು ಸ್ವೀಕರಿಸಿ ಆಶೀರ್ವಚನ ನುಡಿದರು. ಅತ್ಯಂತ ದೂರದಿಂದ ಇಲ್ಲಿಗೆ ಬಂದು ಇಲ್ಲಿಯ ವಾತಾವರಣಗಳಿಗೆ ಹೊಂದಿಕೊಂಡು ಜೀವನವನ್ನು ನಡೆಸುತ್ತಿರುವುದು ಸಂತಸವನ್ನು ತಂದಿದೆ ಎಂದರು. ಭಾರತದ ಉತ್ತರ ಮತ್ತು ದಕ್ಷಿಣ ಧ್ರುವಗಳು ಇಂತಹ ಧರ್ಮಯುತವಾದ ವಿವಾಹದಿಂದ ಒಂದಾಗಿದೆ. ಪತಿ ಮತ್ತು ಪತ್ನಿಯರು ಹೊಂದಾಣಿಕೆಯ ಮೂಲಕ ಜೀವನವನ್ನು ನಡೆಸಬೇಕು. ಪತಿಗೆ ತನ್ನ ಪತ್ನಿಯ ಮೇಲೆ ನಿಷ್ಠೆ ಇರಬೇಕು, ಪತ್ನಿಗೆ ತನ್ನ ಪತಿಯ ಮೇಲೆ ನಿಷ್ಠೆ ಇರಬೇಕು. ಹೀಗೆ ಪರಸ್ಪರ ನಿಷ್ಠೆಯೇ ಕುಟುಂಬದ ವ್ಯವಸ್ಥೆಯ ಒಂದು ಧರ್ಮ. ಅದರಿಂದ ಸಂಸಾರವು ಚೆನ್ನಾಗಿರುತ್ತದೆ. ನಮ್ಮ ಜೀವನದ ಆಧಾರವೇ ಧರ್ಮ. ಅಂತಹ ಧರ್ಮ ಕಾರ್ಯಗಳಲ್ಲಿ ಪ್ರವೃತ್ತರಾಗಬೇಕು. ಗೃಹಸ್ಥಾಶ್ರಮಕ್ಕೆ ವಿವಿಧವಾದ ವೈದಿಕ ಕರ್ಮಗಳ ಅನುಷ್ಠಾನ ಮಾಡಬೇಕು ಎಂದು ಶ್ರೀಗಳು ಹೇಳಿದರು. ಈ ವೇಳೆ ಅನಂತ ಅಬ್ಬಿ, ಸುಬ್ರಹ್ಮಣ್ಯ ಭಟ್, ಭರತ್ ಭಟ್, ಸಿಂಧೂರ್ ಭಟ್ ಇತರರು ಹಾಜರಿದ್ದರು. ಮಹನೀಯರು ಗಾಯತ್ರಿ ಜಪಾನುಷ್ಠಾನ, ಮಾತೆಯರು ಶ್ರೀ ಶಂಕರ ಸ್ತೋತ್ರ ಪಠಣ, ಲಲಿತ ಸಹಸ್ರನಾಮದಿಂದ ಕುಂಕುಮಾರ್ಚನೆ ಮಾಡಿದರು. ಇದೇ ವೇಳೆ ಟಿಎಸ್ಎಸ್ ಸಹಕಾರಿ ಸಂಸ್ಥೆಯಿಂದ ಪಾದಪೂಜೆ, ಭಿಕ್ಷಾ ಸೇವೆಯೂ ನಡೆಯಿತು.
Kadamba news first, ನಿರ್ಭೀತಿಯಿಂದ ನಿಮ್ಮ ಪರವಾಗಿ.